Hukkeri ಪಟ್ಟಣದ ಹೊರವಲಯದಲ್ಲಿರುವ ಪ್ರತಿಷ್ಠಿತ ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ ವಾರ್ಷಿಕ ಕ್ರೀಡಾಕೂಟಗಳಲ್ಲಿ ವಿಜೇತ ಸಿಬಿಎಸ್ಇ ವಿಭಾಗದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರ ವಿತರಣಾ ಸಮಾರಂಭ ಏರ್ಪಡಿಸಲಾಗಿತ್ತು. ಶುಕ್ರವಾರದಂದು ಸ್ವಾಮಿ ವಿವೇಕಾನಂದರ ಜಯಂತಿ ಪ್ರಯುಕ್ತ ವಿಶೇಷವಾಗಿ ಸಿಬಿಎಸ್ಇ ವಿಭಾಗದ ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗಿತು. ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಅಶೋಕ್ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಶಾಲೆಯ ಆಡಳಿತಾಧಿಕಾರಿ ಅನಿಲ್ ಪಾಟೀಲ್, ಸ್ವಾಮಿ ವಿವೇಕಾನಂದ ಕನ್ನಡ ಮಾಧ್ಯಮ ಶಾಲೆಯ ಮುಖ್ಯಾಧ್ಯಾಪಕಿ ಸಂಜೋತಾ ಪಾಟೀಲ್ ಮತ್ತು ಪಾಲಕರ ಉಪಸ್ಥಿತಿಯಲ್ಲಿ ಸ್ವಾಮಿ ವಿವೇಕಾನಂದರ ಮೂರ್ತಿಗೆ ಮಾಲಾರ್ಪಣೆ ಮತ್ತು ಪೂಜೆ ಸಲ್ಲಿಸುವುದರೊಂದಿಗೆ ಪ್ರಶಸ್ತಿ ವಿತರಣಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಸಂಬಂಧಗಳು ಹಳಸಿ ಹೋಗುತ್ತಿರುವ ಈ ಕಾಲದಲ್ಲಿ ಮಕ್ಕಳಲ್ಲಿ ಸಂಸ್ಕಾರವನ್ನ ಬೆಳೆಸುವ ನಿಟ್ಟಿನಲ್ಲಿ ಸಂಬಂಧಗಳನ್ನ ಗಟ್ಟಿಗೊಳಿಸುವ ಉದ್ದೇಶದಿಂದ ಜನ್ಮದಾತರಿಂದ ಮಕ್ಕಳಿಗೆ ಬಿಗಿ ಅಪ್ಪುಗೆಯೊಂದಿಗೆ ಕಾರ್ಯಕ್ರಮ ಆರಂಭಗೊಂಡಿತು. ಮೊದಲಿಗೆ ಶಾಲೆಯ ಅಧ್ಯಕ್ಷರಾದ ಅಶೋಕ್ ಪಾಟೀಲ್ ಅವರಿಗೆ ಶಿಕ್ಷಕರಾದ ಸಿಜೋ ಅವರು ಬೊಕ್ಕೆ ನೀಡಿ ಸಮಾರಂಭಕ್ಕೆ ಸ್ವಾಗತಿಸಿದ್ರು. ಶಾಲೆಯ ಸಭಾಗೃಹದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಪ್ರಾರಂಭದಲ್ಲಿ ಸಿಬಿಎಸ್ಇ ವಿಭಾಗದ ವಿದ್ಯಾರ್ಥಿನಿಯರಿಂದ ಪ್ರಾರ್ಥನಾ ಗೀತೆ ಜರುಗಿತು. ಈ ಒಂದು ಸಮಾರಂಭದಲ್ಲಿ ವಿಶೇಷತೆ ಇದೆ. ಅದೇನು ಅಂತೀರಾ? ಸಾಮಾನ್ಯವಾಗಿ ಎಲ್ಲೆಡೆ ಶಾಲೆಗಳಲ್ಲಿ ಪ್ರಶಸ್ತಿ ಪತ್ರ ವಿತರಿಸಲೆಂದು ಮುಖ್ಯ ಅತಿಥಿಗಳನ್ನ ಆಮಂತ್ರಿಸಲಾಗಿರುತ್ತದೆ. ಆದ್ರೆ ಇಲ್ಲಿ ಮುಖ್ಯ ಅತಿಥಿಗಳೇ ಪಾಲಕರು. ಅರ್ಥಾತ್ ತಮ್ಮ ಮಕ್ಕಳಿಗೆ ತಾವೇ ಕೈಯಾರೆ ಪ್ರಶಸ್ತಿ ಪತ್ರ ನೀಡುತ್ತಿರುವುದು ಇದೇ ಮೊದಲ ಬಾರಿಗೆ ಎಂದರೂ ತಪ್ಪಾಗಲಾರದು. ಪಾಲಕರು ತಮ್ಮ ಮಕ್ಕಳಿಗೆ ಪ್ರಶಸ್ತಿ ಪತ್ರ ವಿತರಿಸಿ ನಂತರ ಸಂತಸದಿಂದ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ್ರು. ಇನ್ನು ಪಾಲಕರ ಅನುಪಸ್ಥಿತಿಯಲ್ಲಿ ಶಾಲೆಯ ಶಿಕ್ಷಕ ಶಿಕ್ಷಕಿಯರು ವಿಜೇತ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ವಿತರಿಸಿದ್ರು.
ಮತ್ತು ನಮ್ಮ ಮುದ್ದು ಮಕ್ಕಳಿಗೆ ಈ ಒಂದು ಸಂದರ್ಭದಲ್ಲಿ ಆ, ನನಗೆ ತುಂಬಾ ಖುಷಿ ಆಗುತ್ತೆ. ಯಾಕೆ ಅಂತ ಅಂದ್ರೆ ಸ್ವಾಮಿ ವಿವೇಕಾನಂದ ಜಯಂತಿಯವ್ರ ದಿನಾನೇ ನಮ್ಮ ಎಲ್ಲಾ ಮಕ್ಕಳಿಗೂ ಅವರಂತೆ ಆದರ್ಶಗಳನ್ನ ಪಾಲಿಸಿ, ಅದೇ ರೀತಿ ನಾವು ಶಾಲೆಯಲ್ಲಿ ಶಿಕ್ಷಕರಿಗೆ ಜವಾಬ್ದಾರಿಯನ್ನ ಕೊಟ್ಟಿರ್ತೀವಿ. ಆ ಶಿಕ್ಷಕರು ಸಹ ತಮ್ಮನ್ನ ತಮ್ಮ ಮಕ್ಕಳಂತೆನೆ ಎಲ್ಲರನ್ನು ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ಪಾಲಕರು ನಾವದನ್ನ ಎಷ್ಟು ನೆಗ್ಲಿಜೆನ್ಸಿ ಮಾಡ್ತೀವಿ ಅಂದ್ರೆ, ಶಿಕ್ಷಕರಿದ್ದಾರೆ, ಶಿಕ್ಷಕರು ನೋಡ್ಕೊಂತಾರೆ, ನಮ್ದೇನು ಕೆಲಸ ಇಲ್ಲ, ನಾವು ಓದ್ ಓದೋದಾ ಸರ್.
ಇದು ಮಾಡ್ತೀವಿ. ಯಾವುದೇ ವಿಷಯದಲ್ಲಿ ಮಕ್ಕಳು ಅಂದ್ರ ವೀಕ್ ಅದಾರು ಅಂತ ಹೇಳಿ ಈ ವಿಷಯ ತಿಳಿಯತ್ತಿಲ್ಲ, ಯಾವ ವಿಷಯ ತಿಳಿಯತ್ತಿಲ್ಲ, ಬರೀ ಮಾರ್ಕ್ಸ್ ನೋಡ್ಕೊಂಡು ಮಕ್ಕಳು ಇಂಟೆಲಿಜೆಂಟ್ ಅದಾರ ಅಂತ ಹೇಳಿ ನಾವು ಇದು ಮಾಡ್ಕೋಬಾರ್ದು.
ಯಾವುದೋ ಒಂದು ಸಬ್ಜೆಕ್ಟ್ ನಲ್ಲಿ ವೀಕ್ ಇರ್ತಾರೆ, ಅದು ಏಟ್ ನೈನ್ ಟೆಂತ್ ನಲ್ಲಿ ಕ್ಲಿಯರ್ ಆಗ್ಬೇಕು. ಅದು ಕ್ಲಿಯರ್ ಆಗ್ಲಿಲ್ಲ ಅಂದ್ರೆ ಹೊಡೆತ್ ಬೀಳ್ತದೆ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ನಲ್ಲಿ. ಅಷ್ಟೇ ಏನ್ ಮಾಡ್ಬೇಕು, ಮಕ್- ಮಕ್ಕಳ ತಂದೆ ತಾಯಿಗೆ ಅವ್ರಿಗೆ ಏನ್ ಪ್ರಾಬ್ಲಮ್ ಆಗ್ಲಿಕ್ಕತ್ತಲ್ಲ ಅಂತ ಹೇಳಲಿಕ್ಕೆ ನಾವು ಆ ರೀತಿ ವಾತಾವರಣವನ್ನ ಕ್ರಿಯೇಟ್ ಮಾಡ್ಬೇಕಂತ ಹೇಳಿ ಇಷ್ಟಪಡ್ತೀನಿ.
ಭಾವನೆಯನ್ನ ಈ ಹಗ್ your children ಅನ್ನುವಂಥ ಒಂದು ಅಂಶ ತೋರಿಸಿಕೊಡ್ತದೆ. ಮತ್ತು ಅದರ ಜೊತೆಗೆ ಈ ಹಗ್ your parents ಅನ್ನುವಂತಹ ಒಂದು ವಿಶಿಷ್ಟ ಕಾರ್ಯಕ್ರಮವನ್ನು ಆಡಳಿತ ಮಂಡಳಿ ಹಮ್ಮಿಕೊಂಡಿರುವುದರ ಹಿಂದೆ ತಮ್ಮ ಮಕ್ಕಳ ಸಾಧನೆಯ ಹಿಂದೆ ಪಾಲಕರು ಸಹ ನಿಂತಿದ್ದಾರೆ. ಆ ಪಾಲಕರ ಶ್ರಮವನ್ನು ಸಹಿತ ಗುರುತಿಸುವಂತಹ ಒಂದು ವಿಶಿಷ್ಟವಾಗಿರುವಂತಹ ಕೆಲಸವನ್ನ ಈ ಸಂಸ್ಥೆ ಆಡಳಿತ ಮಂಡಳಿ ಹಮ್ಮಿಕೊಂಡಿರುವುದರ ಹಿಂದೆ ತಮ್ಮ ಮಕ್ಕಳ ಸಾಧನೆಯ ಹಿಂದೆ ಪಾಲಕರು ಸಹ ನಿಂತಿದ್ದಾರೆ. ಆ ಪಾಲಕರ ಶ್ರಮವನ್ನು ಸಹಿತ ಗುರುತಿಸುವಂತಹ ಒಂದು ವಿಶೇಷ.
ನಂತರ ಸ್ವಾಮಿ ವಿವೇಕಾನಂದ ಶಾಲೆಯ ಅಧ್ಯಕ್ಷರಾದ ಅಶೋಕ್ ಪಾಟೀಲ್ ರವರು ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು.
ನಮ್ಮ ಸ್ವಾಮಿ ವಿವೇಕಾನಂದ ಸಿ ಬಿ ಎಸ್ ಸಿ ಶಾಲೆಯ ಎರಡ್ ಸಾವಿರದ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ವಿದ್ಯಾರ್ಥಿಗಳು ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸಿ ಹಾಗೂ ಇನ್ನುಳಿದ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಭಾಗವಹಿಸಿ ವಿಜೇತರಾದಂಥ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿಗಳನ್ನ ಪ್ರದಾನ. ನೈನ್ ಏಟ್ ನೈನ್ ಟೆನ್ ಎಲ್ಲ ವರ್ಗದ ವಿದ್ಯಾರ್ಥಿಗಳನ್ನ ಸೇರಿಸಿದಾಗ ಆಲೋಚನೆ ಮಾಡ್ತಾರೆ. ಇವತ್ತು ನಾವು ಬಹಳಷ್ಟು ಭಾಷಣ ಮಾಡಿದಾಗ ಯಾರು ಮೆಸಿತಾರ ಅಂತ ತಗೊಂಡ್ಬಂದ್ಬಿಟ್ಟು ಅವರಿಂದ ನಾವು ನಾಲ್ಕು ನುಡಿಗಳು ಹೇಳಿದಾಗ ಮಕ್ಕಳಲ್ಲಿ ಯಾರು ಉಪಯೋಗ ಮಾಡಿದಾರ ಆ.
ನಮ್ಮ ಸಂಸ್ಕೃತಿ, ಆಚಾರ ವಿಚಾರವನ್ನ ಪರಿಚಯಿಸುವುದರ ಮೂಲಕ ಕಾರ್ಯಕ್ರಮ ಯಶಸ್ವಿಗೊಂಡಿತು. ಕಾರ್ಯಕ್ರಮದಲ್ಲಿ ಸ್ವಾಮಿ ವಿವೇಕಾನಂದ ಸಿಬಿಎಸ್ಇ ವಿಭಾಗದ ಶಿಕ್ಷಕ ಶಿಕ್ಷಕಿಯರು ಸೇರಿದಂತೆ ಪಾಲಕರು, ಮುದ್ದು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. Satyam news, Hukkeri. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.